ಅನುರಾಗದ ಅನುಬಂಧ.
ನಮ್ಮ ಮನ್ಯಾಗ ಈಗ ಸಿಂಗರ್ಗಳು ಭಾಳ ಮಂದಿ ಆಗ್ಯಾವ್ರಿ.
ಹೂವಿಗೂ ಬೆಣ್ಣೆಯ ಸುಣ್ಣದ ಬಣ್ಣವು ಒಂದೇನೆ, ಕಾಣ ಕಂಗಳು ಬೇರೇನೆ.
ಸ್ಟಾರ್ಟಿಂಗ್ ಅಲ್ಲದ ಆಡ.
ನಮ್ಗೆ ಬಂದಿತ್ತಾಡೋರು.
ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ನಲಿವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ನಗುತ್ತಾಗುವಂತರು.
ಅದು ಅರಳುವ
ಉಳಿಪೆಟ್ಟು ಬೀಳುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು, ನೋವ ನುಂಗುವ ಜೀವವೇ ಹುಲಿಯಾಗಿ ನಿಲ್ಲುವುದು.
ದಿನ
ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ನೋವಿಲ್ಲ, ನಿನ್ನ ಆತ್ಮಬಲ ಅನ್ನ ಜೊತೆಗಿರಲು ಆಕಾಶವೇ ಅಂಗೈಲಿ. ಮನವೇ ಓ ಮನವೇ ನೀ ಅಂಜದಿರು, ಬೆಟ್ಟ ಬರಸಿಡಿಲು ನೀ ಅಳಕದಿರು. ಅರಳುವ ಹೂವುಗಳೇ ಆಲಿಸಿರಿ. ಏನಿದು ಡಿಫ್ರೆಂಟ್ ಸಹಿತ ಕಾಣ್ಬೇಡ್ರಿ. ನಮ್ಮ ಫ್ಯಾಮಿಲಿಗಳೊಳಗೆ ನಾವು ಹೊಸರು ಸೇರಿದ್ರೆ ನಾವು ಹೊಸರು ಹಿಂಗೆ ಇರ್ತೀವಿ. ಗಂಡು ಮನೆ ಫ್ಯಾಮಿಲಿ ಒಳಗೆ ಡಿಸೆಂಟ ಸೈಲೆಂಟ ಜಾಸ್ತಿ. ನಾವು ಬಂದ್ರೆ ಎಲ್ಲರೂ ಈ ಥರ ಕ್ಲೋಸ್. ಕೋಳಿ ಜಗಳ ನಾನು ನಮ್ಮ ಸರ್ ಮಾಡಕ್ಕೆ ನಿಂತೀವಿ ಅಂದ್ರ ನೆಲ ಭೂಮಿ ಮನೇನ ಮಂದಿ ಎಲ್ಲ ಅದ್ರ ಹೋಗ್ಬಿಡ್ಬೇಕು.
ಎದ್ದು ಸರಸ್ವತಿ ಕೋಟೆ ಕಣ್ರಿ.
ಇದು ಸವಿತಾ ಹವಾ ಕಣ್ರಿ, ಹೌದಿಲ್ಲ? ನಮ್ಮ ಸ್ನೇಹ ಕಸ ಹೊಡೋಗತ್ತಾಳ್ರಿ. ಈ ನಮ್ಮ ಮಮ್ಮಿ ಒಳಗೆ ಬಂದಿಲ್ಲ ಅಂತ ನಮ್ದು ಇಟ್ಟೆಲ್ಲ ನಡ್ದೈತಿ ಸದ್ಯಕ್ಕೆ. ಬೆಕ್ಕಿಲ್ಲಾರ್ದ ಮನ್ಯಾಗ ಇಲ್ಲಿ ಲಗಟಿ ಹೊಡಿತಂತ. ಹಂಗಾಗಿ ಶಾರಮ್ ಒಳಗೆ ಬಂದ್ಲಂದ್ರೆ ಎಲ್ಲರ ಹವಾ ಡೌನ್ ಆಗ್ಬಿಡ್ತ. ತಮ್ಮಂದಿರು ಏನಂತೀರಿ ಏನವ ಉಚ್ಚಿ ಒಯ್ದಿದ ಹಾಸಿಗೆಗಳನ್ನ ತಗೊಂಡು ಮ್ಯಾಗ ಒಣಕ ಕೊಂಟಾವ ನೋಡ್ರಿ. ಇವ ಹೊಂಟಿವ, ಇವ ಇವ ಅಳಗಾಡ್ಸ್ಕೊತೀವ ಬುಲ್ಲಿಕೆ ಗಂಟಪ್ಪ. ಇವ್ರು ಬಂದ್ರ ನಮ್ಮ ಇಡದಾಗ ಭಾಳ ಡೇಂಜರ್ ರೀ. ಹೆಂಗಾರ ಮಾಡಿ ಒಟ್ಟು ಬಂದಂಬಿಡ್ತಾರೆ. ಎಷ್ಟೋ ವಿಡಿಯೋಗಳು ಹಿಂಗೆ ಮಾಡಿ ಡಿಲೀಟ್ ಮಾಡಕತ್ತೀನಿ ರೀ ಫ್ರೆಂಡ್ಸ್ ಈ ಸದ್ಯಕ್ಕೆ ನಾನು. ಪಿಲ್ಲ ಸ್ನೇಹ ಅವ್ರು ಬಂದ್ರು ಕರ್ಕೊ ಬಂದ್ಬಿಟ್ಟು ನೀ ತಾಳ ಬಂದ್ಬಿಡಿ ಅವ. ಸ್ನೇಹ ಬಂದ್ರು ಬಂದ್ರು ಅವ್ರಿಬ್ರು ಬಂದ್ರು. ಬಿಡ್ಬೇಡ ಪಿಲ್ಲ ಅವ್ನು, ಬಿಡ್ಬೇಡ ಅವನ್ನ, ಬಿಡ್ಬೇಡ, ಒಟ್ಟ ಬಿಡ್ಬೇಡ, ಒಟ್ಟ ಬಿಡ್ಬೇಡ ಅವನ್ನ.
ನನ್ ಖುಷಿಗೆ ಸೃಷ್ಟಿ ಕೈಯಂದ.
ಸೃಷ್ಟಿ ಏನ್ ಮಾಡ್ಯವ, ಈ ಕಡೆ ಒಬ್ರು ಈ ಕಡೆ ಒಬ್ರು ನಿಂತು ಬಿಟ್ಟಾರ ನನಗ ಜೋಡಾಗಿ.
ಏನ್ರ ಮಾಡಪ್ಪ ಹೋಗ್ ಕಡೆ.
ಮೊಮ್ಮಗಳಿಗೆ ಅಮ್ಮ ನೋಡ್ರಿ ಈಗ ಅಡ್ಡಿ ಕಿವ್ಯಾಗ ಎಣ್ಣೆ ಹಾಕ್ಯಾಳ. ಆಕಿಗೆ ಯಾಕೆ ಹಾಕಿದ್ ನನಗೂ ಹಾಕಂತ ಅವ ಅಳಕತ್ತಾನ ಕೂಡ ರೀ.
ಕಟ್ ಮಾಡ್ಬಿಡ್ತಾ ಅಕ್ಕನ ಕೈ.
ನಮ್ಮ ಓಂ ಗುಂಡ.
ತಗೋ, ನೀ ಇಲ್ಲಿ ಮೆತ್ತಗೆ ಒಂದ್ ಸ್ವಲ್ಪ ಏನ್ರ ಮತ್ತೆ ಉಳ್ಳಾಗಡ್ಡಿ ನೋಡು.
ನೋಡ್ರಿ, ಅವ್ರ ಅಕ್ಕಗೆ ಹಾಕಿದ್ ನೋಡಿ ತಾ ಅಳಕತ್ತಾನ, ನನಗೂ ಹಾಕು ಅಂತೇಳಿ. ಈ ನನ್ನ ಮಗ ನಾಷ್ಟ ಮಾಡತ್ತಾನ್ರಿ.
ಇದರ ಇದರ ಡಾಲು ಇದರ ಇದರ ಏ ಬಾ ಓಮು.
ಏ ಬಾಯ್ ಬಾ ಕೂಡು.
ಕೊಡು.
ಚೆಕ್ ಹಾಕೀನಿ.
ಎಟ್ ಎಷ್ಟು ಚಂದ ಮುಕ್ಕತ ನೋಡು.
ಈ ಕಡೆ ಹಿಂಗ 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 ಹಿಂಗ.
ಕೈ ಹಿಡ್ಕೊ ಕಿವಿಗೆ. ಅಯ್ಯೋ, ಸೀಮೆ ಹೊರೆ ಆಗ್ತದೆ ಇಟ್ಟು ತನ ಮಕ್ಕೊಂಡು ಮಕ್ಕೊಂಡು ಓದ್ತಾ ಇಲ್ಲ ನೋಡು.
ಹೌದಾ?
ಗಯಾರೆ ಗುಲ್ಲು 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 ಓದ್ತಾರೆ. ಗುಲ್ಲು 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 ಗುಲ್ಲು.
ಎಷ್ಟು ಸುಖ ಆಗತ್ತೆ ನೋಡು ನೀ. ಅಕ್ಕ ಲಯು ಅಕ್ಕ ಅಂತೇಳಿ.
ಓಮಾ
ಇಲ್ಲೇ ಅದನಲ್ಲ ಓಮ.
बैठ नहीं नहीं को नको ऐसा नहीं करने का.
ಏ, ಇಬ್ರು ಗಂಟು ಬಿದ್ದಾರ ಅಲ್ಲಿ.
ತಲೆಗೆ ಸವರ್ಲಿ, ತಲೆಗೆ
ಇಬ್ರು ಗಂಟು ಬಿದ್ದಾರ ಅಂದ್ರೆ ಒಂದು ಎಂಥ ನಶೆ ಬಂದ್ಬೇಕು ಈಗ ಅಮ್ಮನು ಮೊಮ್ಮಗಳು. ಈ ಕಡೆ ಅಕ್ಕ, ಈ ಕಡೆ ಅಮ್ಮ.
ಅವ ಕಾಲು ಒತ್ತಿಸ್ಕೊಳ್ಳೋದು, ಕಿವಿಗೆ ಏನ್ರ ಇದನ್
ಹ್ಞೂ.
ಗುಲ್ಲು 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 ಕರ್ ಅಕ್ಕ ಅಕ್ಕ ಗುಲ್ಲು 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 ಕರ್ ಗುಲ್ಲು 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 ಗುಲ್ಲು.
ಮಾಡೋದು ಮಾಡಿದ್ರ ಚಂದ ಕುಂದಿರ್ತಾವ. ಇಲ್ಲೂ ಇದ ಮಾಡತ್ತೇನ್ ಬಾ ಇಲ್ಲಿ.
ಉಂಡ್ಲಿ ಬಿಡ,
ಅಲ್ಲ, ಮೊಸರು ಬೇಕಾ ನಿನಗ?
ಬೇಡವ ಬೇಡ.
ಕೆಮ್ಮತ್ತಾರ ಬಿಡವಿ.
ಶರಮ್ಮ, ಲಾಗ್ ಎಂಡ್ ಮಾಡ್ಬಿಡು, ನೀನ ಎಂಡ್ ಮಾಡು.
ಲಾಗೋ ಎಂಡ್ ಮಾಡಂದ್ರ ನೋಡ್ರಿ, ಎಲ್ಲರಿಗೂ ಇನ್ ಗದ್ದಲ್ದಾಗ ಅಲ್ಲಿ ಹೋಗಿ ಯಾರು ಹಾಕ್ತಾರ ಯಾರು ಬಿಡ್ತಾರ.
ಏ ಸುಸ್ತು, ಓ
ಹಾಂ
ಎಣ್ಣೆ ಕಾಸಿನಿ,
ಸುಸ್ತು, ಜಿರ್ಗಿ ಸಾಸ್ಮಿ, ಜೀರಿಗೆ ಸಾಸ್ಮಿ
ಹಾಂ
ಎಲ್ಲ ಮೊಮ್ಮಕ್ಕಳು ಉಗುರು ತೆಗ್ದೀನಿ ತಡ್ರಿ.
ಖಾಲಿ.
ಎಲ್ಲ ಮೊಮ್ಮಕ್ಕಳು ಉಗುರು ತೆಗ್ದನ್ರಿ, ಅವ್ ಮೇನ ಉಗುರು ಪೇಂಟ್ ಹಚ್ಕೊಂತಾರಂತ.
ಹಾಂ.
ಮತ್ತು ಎಣ್ಣೆ ಕಾಸಿನ್ರಿ, ಎಲ್ಲರಿಗೂ ಕಿವ್ಯಾಗ ಎಣ್ಣೆ ಹಾಕಕತ್ತೀನಿ. ಏ ಏನ್ ಚಂದ ನೋಡ್ತೀಯಪ್ಪ ಹಿಂಗ. ಎಲ್ಲರೂ ಈ ತರ ಆ ಅಜ್ಜಿಯರು ಎಲ್ಲರಿಗೂ ಮಾಡ್ತಾರಂತ ನಾ ಅನ್ಕೊಂಡಿನಿ. ನಮ್ಮವ್ವ ನನ್ನ ಮಕ್ಳಿಗೆ ಒಮ್ಮೆ ಮಾಡ್ಲಿಲ್ಲ.
ಅಯ್ಯೋ
ನಾ ಮಕ್ಕಳಿಗೆ
ನೀರಚ್ಚಿ ನೀರಚ್ಚಿ ನೀರಚ್ಚಿ.
ನಿಮ್ಮವ್ವ.
ನೋಡ್ರಿ, ನಮ್ಮ ಅವ್ವನ ಹೆಸರು ತೆಗ್ಯಾರ ನನ್ನ ಮಕ್ಳು ಹೆಂಗ್ ಮಾಡ್ತಾರ, ನಮ್ಮ ಅವ್ವ ಮಾಡ್ಲಾರ್ದವ್ರು ದೊಡ್ಡವ್ರಾಗ್ಯಾರ
ಭಾರಿ ಪ್ರೀತಿ.
ಫ್ರೆಂಡ್ಸ, ನಾವು ಲಾಗ್ ಮಾಡಮ್ದಾಗ ಇರೋ ಜೀವಂತವಾಗಿ ಇರ್ಬೇಕಾಗಿತ್ರಿ ನಿಮ್ಗೆ ಇಡೀ ಫುಲ್ ಯೂಟ್ಯೂಬ್ ನೋಡೋರಿಗೆ.
ವಿಚಾರ ಮಾಡ್ರಿ.
ಈ ಶಾರಮ್ಮನ ಸೂಪರ್ ಅಂತೀರಲ್ರಿ, ಶಾರಮ್ಮನ್ 100 ಪಟ್ಟು ಶಾರಮ್ಮ ನೋವು ಇದ್ದಳ್ರಿ ಗಂಗಮ್ಮ.
ಚಂದಾಗಿ ಎಂದರ ಎಣ್ಣೆ ಹಚ್ಚಲಿ ಬ್ಯಾಡ ತಲೆಗೆ. ಏ ಬಾರೆ ಸ್ನೇಹಿ,
ಆದ್ರ ನಮ್ಮ ಅವ್ವ ಕೈಲೆಲ್ಲ ಮಾಡ್ತಾಳ.
ಅಲ್ಲ, ಇವ್ರವ್ವ ನಮ್ಮ ಮನಿಗೆ ಬಂದು ನಮ್ಮ ಮ್ಯಾಗ ಭಾರಿ ಚಲಾಸ್ತಿದ್ಲ ಅಕ್ಕ.
ಇದನ್ನ ಆಗಂಗಿಲ್ಲ ಬಾ. ಸರ್ವಂಟಿ ಮಾತು ಕೇಳಿದ್ರ ಬರ್ರಿ ಬಿಡು, ಬ್ಯಾಡ ಅಂದಿ ಮಾಡಿದೆ
ತೊಳೆದು ಕೊಟ್ಟಿ ನಾವು ಸ್ವಚ್ಛಗ.
ಅಲ್ಲ. ಆ ಹುಡುಗರು ಹಂಗ ಮುಂದೆ ಕುಂದ್ರಿಸಿ ಅವ್ರು ಅಂಜುತ್ತಾರ.
ಒಂದಿನಾರ ಜಗ್ಗಿ ಒಡಿಸ್ಬಿಟ್ಟಿದ್ದಳ್ರಿ ನಮ್ಮ ಅವನ ಕಡೆಯಿಂದ ನಮ್ಮ ಅಮ್ಮ.
ಸಟ್ಟಿ ಕೊಡ್ಬಾರ, ಹಂಗೆ ಕಟ್ ಮಾಡ್ಕೊಡು ಮತ್ತೆ ಏನ್.
ಫ್ರೆಂಡ್ಸ, ನಮ್ಮ ಎಲ್ಲಿಗೆ ಹೋಗಿದ್ದಳ್ರಿ ಊರಿಗೆ.
ಬೀಜ ತೆಗಿಬೇಕೆಲ್ಲ ಅವಿ.
ನಮ್ಮ ಅಮ್ಮ ಅಂದಿದ್ಲು ಮನ್ಯಾಗ, 3-4 ಸರಿ ಚಾ ಮಾಡ್ಕೊಟ್ಟಿ ನಮ್ಮ ಅಮ್ಮಗ, ಮತ್ತೊಂದು ಸರಿ ಮಾಡ್ಕೊಡಂದು 2 ಸರಿ ಮಾಡ್ಕೊಡ್ಲಿ.
ಹೋಗು, ನಿನಗ ಮಾತು ಕೇಳ್ತಾರ ಹೋಗು.
ಅವಾಗೇನು ಗ್ಯಾಸ್ ಇಲ್ಲ ಏನಿಲ್ಲ, ಒಲಿ ಮ್ಯಾಗ ಒಲಿ ಮ್ಯಾಗ ಮಾಡ್ಕೊಡು ಅಂದ್ಲು.
ಏಯ್ ಪಿಸಾಳಿ, ಏ ಪಿಸಾಳಿ.
ಬ್ಯಾಸ್ರಾಗೈತಿ ನಿಂದ್ರು, ಬರೀ ಇದ ಮಾಡ್ಬೇಕ ನೀ ಅಮ್ಮ, ಎಟ್ಟರ ಚಾ ಕುಡಿತೆ ಅಂತಂದಿದ್ಯಾ.
ಬೀಜ ತೆಗ್ದೇ ಇಲ್ಲ ನೀ ಸರು, ಈಚೆಗಿತ್ತಿನ ಬೀಜ ತೆಗ್ದೇ ಇಲ್ಲ, ಬೀಜ ತೆಗ್ದೇ ಇಲ್ಲ.
ಲೇ ಬೌಗ, ನಿಮ್ಮ ಅವ್ವ ಬರ್ಲಿ ನೀನು ಮಾಡಿಸ್ತೀನಿ ಅಂದಿದ್ಲು.
ಹ್ಮ್ ಅಮ್ಮ ಕರೀದಾರ.
ಹ್ಮ್ ಕಟ್ತೀನಿ ಅವ್ರ ತಾಲಿ ಹೋಗ್ಬಾ ಈಗ ಮೊದಲು. ಅದ್ರಂದು ಮೊನ್ನೆ ಹೇಳಿದ್ನಲ್ಲಿ ನಿನ್ಗೆ ಬೀಜ ಬೀಜ ಎಲ್ಲ ತೆಗೆದು ಕೊಡು, ಸ್ನೇಹಿ ಕಡೆ ಕಳಿಸು.
ಏ
ಚಾ ಮಾಡ್ಕೊಳಕ್ ನಮ್ಮ ಅವ್ವ ಬರ್ನ ಪಿರಾದಿ ಹೇಳಿ ಒಡಿ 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 ಒಡ್ಸಿದ್ಲು.
ಬಜೆ ಹೆಂಗಣ್ಣ ಲಗ್ನ ಕೇಳಾಕ್ ಬಂದಿದ್ದ ಅವಾಗದು.
ಹಾಂ
ಅಮ್ಮಗ್ ಮಾಡ್ಕೊಟ್ಟಿದ್ದೆ ಅಂತ ಅಮ್ಮ ಬರೋಣ ಇಕ್ಕಟ್ಟ ಮಾವ ಬರೋಣ, ಅವು ಮಾಡಿಕೊಟ್ಟು ಈಕಿ ಕೊಟ್ಟಿಲ್ಲ ಅಂತ ಅಮ್ಮಗ.
ಹಾಂ. ಅದೇ ಕುಡ್ದು ಚಾ ಬಟ್ಲ ಇಟ್ಟಿದ್ಲ.
ನೋಡ್ರಿ ಈಕಿ ಅಂತ
ಚಾ ಸಾಮಾನ್ ಜಗ್ಗಿ ಇದು ಒಂದೇ ಅಲ್ಲ, ಎಷ್ಟೋ ಸರಿ ಆಗ್ಬಿಟ್ಟವು. ಒಂದ್ ಸರಿ ಆದ್ರ ಪರವಾಗಿಲ್ಲ, ಎಷ್ಟೋ ಸರಿ. ಒಟ್ಟು ದಿನಕ್ಕೆ ಒಂದು 10 ಸರಿ ಚಾ ಕುಡಿತಿದ್ದಳ್ರಿ ಇವ್ರವ್ವ.
ಸ್ನೇಹ ನೀ ಬಾ, ಅಕ್ಕ ಚಂದ ತೆಗಿತಾ ಬಾ,
ಅವಾಗ ನಾವು ಕಟ್ಗಿ ಒಲಿಯೊಳಗೆ ಅಡ್ಗೆ ಮಾಡ್ತಿದ್ದೆವು.
ತಿಂದು ಬಾ.
ನಮ್ಮವ್ವ ಹೊಡಿ ಹೊಡಿ ಹೊಡೆ, ನಮ್ಮ ಅಮ್ಮ ಹಕ್ ಹಕ್ ಹೆಂಗ್ ಮಾಡ್ತಿದ್ಲಿ ಮಗೋಣ.
ಹಕ್ ಹಕ್ ಚಾ ಮಾಡ್ಕೊಡಲ್ಲ ನನಗೆ. ಬೌಕ್ಸೂಳಿ ಬೌಕ್ಸೂಳಿ ನಾವು ನನ್ನ ಮಗಳು ತಂದು ಹಾಕಿ ನಮ್ಮ ಅಮ್ಮನ.
ಹಿರಿಯರ್ ಚಾಳ್ ಇರ್ತೈತಲ್ರಿ, ಇವ್ರು ಏನಾರ ಮಾಡೋಣ, ನನ್ನ ಮಗಳು ತರಕಿ, ನನ್ನ ಮಗಳು ಮಾಡಾಕಿ, ಇವ್ರದ್ದೇನೈತಿ ಕೊಡು ನನ್ಗ. ಅವಾಗ ಚಾ ಕೊಟ್ಲು, ನಮ್ಗೆ ಚಾ ಕೊಡ್ಲಿಲ್ಲ ನಿನ್ ಮಗಳು ಅಂತ ಹೇಳೈತಿ.
ಮಾಡ್ಕೊಡು. ತಾ ಕುಡಿಯಕ್ಕೂ ಅಲ್ಲ, ಮತ್ತೆ ಬಂದವ್ರು 28 ಮಂದಿ ಮಾಡನ್ನಕ್ಕಿ. ಅಯ್ಯೋ.
ಹಿರಿಯರ್ದು ಹಂಗ ಇರ್ತೈತಿ ನೋಡ್ರಿ. ನಾನು ಈಗ ಹಿಂಗದೀನಿ, ಇನ್ನೊಂದಿಷ್ಟು ದಿನ ಆದ್ರೆ ಹೆಂಗ ಅಕ್ಕಿನೇನ. ಸಣ್ಣರಿದ್ದ ಕೈ ಹಿಡ್ದು ನಡ್ಸೋದು, ಒಂದು ಲೆವೆಲಿಗೆ ಬಂದಿಂದ ನಮ್ಮ ಇಚ್ಚಿಲ್ ನಾವು ಕುಣ್ದಾಡೋದು, ಆ ಲೆವೆಲ್ ಮುಗ್ದಿಂದ ಅಗ್ದಿ ಸಿಂಪಲ್ ನಡ್ಕೊಂತ ಹೋಗೋದು, ಅದು ಎಲ್ಲ ಮುಗ್ದಂದು ಎದ್ನಿ ಬಿದ್ನಿ ಎದ್ವ ತದ್ವ, ಇದು ಎಲ್ಲರಿಗೂ ಇದ್ದಿದ್ದಲ್ರಿ. ಈಗ ನನಗೆ ಮೂರನೇ ಹಂತ ಬಂದೈತಿ. ಈಗ ಅರು ಮರು ಅಂತಾರಲ್ರಿ, ಅವಾಗ 60 ವರ್ಷಕ್ಕೆ ಅರು ಮರು ಅಂತ, ಈಗ 40 55 ವರ್ಷಕ್ಕೆ ಅರು ಮರು.
ನಮ್ಮ ಸರು ಅವಾಗ ಡೈಲಾಗ್ ಹೊಡೆದ, ನೀವು ಮುದಿಕಾಗ್ರಿ ನಾ ಮಾಡ್ತೀನಿ ಅಂತ. ವಾಲ್ಗೈತಿ.
ಸಣ್ಣಕ್ಕಿದ್ದಾಗ ಈಗ ಹೆಂಗ್ ಮಕ್ಳು ಚಿದುಗದಾರ ಎಲ್ಲಾರು ನೋಡಿರಿ, ಸರುಣ್ ಮಕ್ಕಳು ಹಂಗ್ ಚಿದುಗಿದ್ರಿ. ಯಾಕಿನೂ ಗಿಡ ಏರೋದು ಏನ್ರ ಮಾಡೋದು, ಒಂದ್ ಏಟ್ ಹೊಡ್ಯಾಕಾದ್ರ ಅಯ್ಯ ಅಯ್ಯ ಮಾಡಿ ಅಂಡಿ ಹರ್ದ್ ಬಿಡ್ತಿದ್ಲು. ನಾನು ನಿನ್ನ ಬಾ ಸಿಕ್ಕರ್ ಸಿಗ, ನಾನು ಈಗಲ್ಲ ನಿನ್ನ ಮುದುಕಿಗಿಂದ ಮಾಡ್ತೀನಿ ಅಂತಿದ್ಲು. ಯಪ್ಪ ಏನೈತೆ ಏನೋ ಗೊತ್ತಿಲ್ಲ ನೋಡ್ರಿ ಬಾವಿ.
ಓಕೆ ಫ್ರೆಂಡ್ಸ್, ಈ ಬ್ಲಾಗನ್ನು ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಎಲ್ಲ ಮೊಮ್ಮಕ್ಕಳಿಗೆ ಎಣ್ಣೆ ಹಾಕಿ ಬೆಣ್ಣೆ ಹಾಕಿ ಎಣ್ಣೆ ಹಾಕಿ ಎರ್ದೇನೆ ಬೆಣ್ಣೆ ಹಾಕಿ ತೊಳೆದೇನೆ ಅಂತ ಏನಾನ ಆಡ್ತಿದ್ವಲ್ಲ, ಇವ ಹಾಡು ಯಾವ್ದನ್ನ ಹಂಗೆ ಶರಮ
ಕುಂತ್ರಿ ಎಣ್ಣೆ ಉಂಡಿ ಊರು ಉಂಡಿ ಊರು ನೆನಪಿಲ್ಲ ಬಿಡವ.
ಏನು ಅಕ್ಕಕ್ಕ ಶಿವಕ್ಕ ನಿಂಗಂಡ ಮಲ್ಲೇಶಿ ಆಲೂರ ಪೇಟೆಗ ಆಲ್ಗಡೆ ಕದನ ಆಣ್ ಬಿದ್ದನ ಇರಲೇ ಬೆಣ್ಣೆ ಹಾಕಿ ಎರ್ದಿದ್ದೆ ಉಚ್ಚಿ ಹಾಕಿ ತೊಳೆದಿದ್ದೆ ಏನೈತ್ಲ ಅದು?
ಆಲೂರು ಪೇಟ್ಯಾಗ ಬಳ್ಳೊಳ್ಳಿ ಜಜ್ಜನ ಕಾಲ್ ಮುರ್ಕೊಂಡ್ ಬಿದ್ದಾನ. ಅಟ್ಟಾಂಬಳ್ಳಿ ಅಡಿಗಿ ಬಳ್ಳಿ ನಾಯಕನುಚ್ಚು ಆಕಲ ಈ ಜುಯಿ ಜುಟಕ್ಕ.
ಹೋಗತಿಲ್ಲ ಒಳಗ
ಹಾಂ,
ಎಣ್ಣಿ ರೊಟ್ಟಿ ತಟಕ್ಕ
ಸ್ನೇಹ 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 ಏನ್ ಕುಡ್ದಾಳ ಕುಡ್ದಾಳ, ಉಚ್ಚಿ ಸ್ನೇಹ ಏನ್ ಹಡ್ದಾಳ ಹಡ್ದಾಳ, ಹೆಣ್ಣು ಹೆಣ್ಣು ಉಚ್ಚಿ ಹಾಕಿ ತೊಳೆದಾರ
ಏನ್ ಹಡ್ದಾಳ ಹೆಣ್ಣು ಹೆಣ್ಣು
ಎಣ್ಣೆ ತೆಲಗಿ ಬೆಣ್ಣಿಲ್ಲ ಬೆಣ್ಣಿಲ್ಲ
ಬೆಣ್ಣಿಲ್ಲ, ಉಚ್ಚಿ ಹಾಕಿ ತೊಳೆದಾರ ತೊಳೆದಾರ, ಸೊಮ್ಮ ಹಾಕಿ ಹರ್ದಾರ ಹರ್ದಾರ. ಮುಂದ ಮುಟ್ನಂತ ಗಂಡನ್ ಕೊಡ್ತೀನಿ ಕುಂದ್ರವ್ವ ಅಂತೇಳಿ ಹಿಂಗ್ ಒತ್ತಿ ಕುಂದ್ರಸದ್ರಿ.
ಅಣ್ಣೆಲಿ
ಅವ್ರು ಕುಂದ್ರಲಿಕ್ಕ ನಿನಗೇನ್ ಬೇಕು ಹೇಳೋಣ ಕುಂದ್ರಸೋದು.
ಬಡ ಬಡ ತಿನ್ನ ಅಯ್ಯಪ್ಪ, ಚಂದಾಗ ಮಾಡೇನಿಲ್ಲ.
ಯವ್ವ ಅವಾಗಿನ ಆಟ ಮಸ್ತ್ ನೋಡ್ರಿ ಫ್ರೆಂಡ್ಸ್.
ಏನದ ನಲ್ಲಿ ನಿನ್ ತಲೆಯಾಗ ನೋಡ್ತೀನಿ ಬಾ.
ಅವು ನಮ್ಮ ಆಟ, ಈಗಿನ ಆಟ ಸದ್ಯಕ್ಕ.
ಅವನ್ ತಲೆ ಕಟಿಂಗ್ ಮಾಡ್ಸ್ಕೊಂಬರ್ಬೇಕು ಶಾರಮ್ಮ.
ತಿಂದರ ತಿನ್ಲೇವ, ಇಲ್ಲ ಬಡ ಬಡ ಬಂದು ತಿನ್ನಿಸ್ರ ತಿನ್ನಿಸು. ಅವಿ ನೀ ಎರ್ಕೊಂತೇನಿಲ್ಲ ಇವತ್ತ. ಅಯ್ಯೋ ಅಮ್ಮ ಕುದೀರಿ ಅಮ್ಮ ಕುದಿ.
ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಬರ್ರಿ ನಮ್ಮೂರನ್ನ ತವ್ರ ಮನೆ ಬ್ಲಾಗ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಸೊ ಎಲ್ಲರೂ ಕೂಡ ಹೇಗಿದ್ರಿ? ಎಲ್ಲರೂ ಮಸ್ತಾಗಿ ಸೂಪರಾಗಿರ್ತೀರ ಅಂತ ಅನ್ಕೊಂಡು ನಾವು ಕೂಡ ಆರಾಮದೀವಿ, ಫ್ಯಾಮಿಲಿ ಜೊತೆಗೆ ಎಂಜಾಯ್ ಮಾಡಾಕತ್ತೀವಿ. ಸೊ ಬರ್ರಿ ನಮ್ಮೂರನ್ನ ಬ್ಲಾಗನ್ನು ಶುರು ಮಾಡೇ ಬಿಡೋಣ. ಯೂಟ್ಯೂಬ್ದಾಗ ನಾ ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ, ನನಗೆ ನೋವಿನಕಿಂತ ಹೆಚ್ಚಾಗಿ ಖುಷಿನೇ ಭಾಳ ಆಗಿಬಿಟ್ಟೈತಿ. ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿರಿ, ಒಳ್ಳೊಳ್ಳೆ ಸ್ನೇಹಿತರು ಸಿಕ್ಕಿರಿ, ಅಕ್ಕ ತಂಗಿಯರು ಸಿಕ್ಕಿರಿ, ತಾಯಂದಿರು ಸಿಕ್ಕಿರಿ. ನಿಮ್ಮೆಲ್ಲರಿಗೂ ಎಷ್ಟು thanks ಹೇಳಿದ್ರು ಕೂಡ, ಎಷ್ಟು ಋಣಿಯಾಗಿದ್ರು ಕೂಡ ಕಡಿಮೆ ಅಂತ ಅನಿಸ್ತೈತಿ. ನನಗೆ ಸ್ಟಾರ್ಟಿಂಗ ಮಾಡತ್ನಾಗ ಎಷ್ಟು ಜನ ಎಲ್ಲ ನನಗೆ ಅವಮಾನ ಮಾಡಿದಾರಲ್ಲ, ಅವ್ರ ಎದುರುಗಡೆ ನನಗೆ ಸನ್ಮಾನ ಆಗೋ ರೀತಿಯಾಗಿ ನಾನು ಬದುಕಾಕತ್ತೀನಿ. ನಾನು ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಆಗೈತೆ ಅಂತ ಹೇಳ್ಕೇಸಿ ನಾನು ಖುಷಿ ಪಡಾಕತ್ತೀನಿ. ಅನ್ನೋರಂತಾರ ಏನೇ ಕೆಲಸ ಮಾಡಿದ್ರು ಕೂಡ ಯಾವ ಕೆಲಸ ಯಾವ ಕೆಲಸದೊಳಗೆ ಯಾರಿಗೆ ಅವಮಾನ ಮಾಡಂಗಿಲ್ಲ ಹೇಳ್ರಿ, ಯಾರಿಗೂ ಮಾತಾಡಂಗಿಲ್ಲ ಹೇಳ್ರಿ. ಎಷ್ಟೇ ನಿಯತ್ತಾಗಿ ಎಷ್ಟೇ ನೀಟಾಗಿ ಮಾಡಿದ್ರು ಕೂಡ ಒಂದಲ್ಲ ಒಂದು ಅನ್ನೋರು ಅನ್ನತ್ತಿರ್ತಾರ. ಅವ್ರು ಅನ್ನಕ್ಕೆ ಕುಂತಿರ್ತಾರ, ನಾವು ಮಾಡಾಕ ಕುಂತಿರ್ತೀವಿ. ಅನ್ನೋರು ಅನ್ನಲಕ್ಕ ನಮ್ಮದೇನೈತಿ ನಾವು ಅದನ್ನು ಮಾಡ್ಬೇಕು. ಸೊ ಇವತ್ತು ಯಾಕೆ ಇಷ್ಟೆಲ್ಲ ಹೇಳಕತ್ತೀನಪ್ಪ ಅಂತೇಳಿ ನಾನು ನಿಮ್ಮ ಜೊತೆಗೆ ಈಗ ಹಂಗೆ ಶೇರ್ ಮಾಡ್ಕೋತೀನಿ. ಸೊ ಬರ್ರಿ. ಇದು ನಮ್ಮ ಮನೆ ಹಿಂದ್ಗಡೆ ಅಲ್ದ ವ್ಯೂ ರೀ. ಅಲ್ಲಿ ಪಪ್ಪಾಯಿ ಗಿಡ ಆಗಿದ್ದು ಕಾಯಾಗಿದ್ದು ಬೆಳಿಗ್ಗೆ ಎಲ್ಲ ಮಕ್ಕಳು ಹರಿದಾರ ನೋಡ್ರಿ ಫ್ರೆಂಡ್ಸ. ಮಸ್ತಾಗಿ ಕಾಯದವ್ರು ನೋಡ್ರಿ. ಇಲ್ಲೇ ಹಿತ್ತಲ್ದೊಳಗೆ ಹಿತ್ತಲ್ ನೀರು ಅಂತಾರಲ್ಲ, ಆ ಥರದ ನೀರಿನೊಳಗೆ ಅಷ್ಟು ಚೆನ್ನಾಗಿ ಬೆಳ್ದೈತೆ ನೋಡ್ರಿ. ಇದು ಮೊನ್ನೆ ಬ್ಲಾಗ್ದಾಗ ನಾನು ಶೇರ್ ಮಾಡ್ಕೊಂಡಿನಿ. ಇದು ನಮ್ಮ ಮನೆ ಎದುರುಗಳಲ್ದ ಮನೆ ರೀ. ಇಲ್ಲಿ ಒಂದು ಕುರಿ ದಡ್ಡಿ ಥರ ಮಾಡ್ಯಾರ. ಸೊ ಇದು ಸೀತಾಫಲ ನೋಡ್ರಿ. ಎಲ್ಲಿ ಬೇಕಲ್ಲಿ ಹಣ್ಣುಗಳು ತಿಂದು ಒಕ್ಕಟ್ಟಿರ್ತೀವಲ್ಲ, ಹಾಗಾಗಿ ಎಲ್ಲಿ ಬೇಕಲ್ಲಿ ಸೀತಾಫಲ ನೋಡ್ರಿ. ಇಲ್ಲೊಂದು ಗಿಡ ಆಗೈತಿ ಸದ್ಯಕ್ಕೆ, ಸಣ್ಣದಾಗಿ ಉಟ್ಕೊಂಡೈತಿ. ಇಲ್ಲಿ ಒಂದು ನಾಲ್ಕೈದು ಅದಾವೆ, ಆ ಕಡೆ ಒಂದು ಐದಾರು ಅದಾವೆ. ಎಲ್ಲ ಸುತ್ತಮುತ್ತ ಅವೇ ಗಿಡ ಅದಾವ್ರಿ. ಹಾಗಾಗಿ ನಮ್ಮ ಮನೆ ಸ್ವಲ್ಪ ಬ್ಯಾಸ್ಗ್ಯಾಗೂ ತಂಪಂದ್ರೆ ತಂಪು ಇರ್ತೈತಿ. ಇಲ್ಲಿ ಪಪ್ಪಾಯಿ ಗಿಡಗಳಾಗ್ಯಾವ ನೋಡ್ರಿ, ಲೈನ್ ಸಿರಿ ಪಪ್ಪಾಯಿ ತಿಂದು ಬೀಜ ಒಕ್ಕಟೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಇದಕ್ಕೇನಂತೀರಿ ನೋಡ್ರಿ ನೀವು? ಪಿಗ್ ಪಿಗ್ ಬ್ಲ್ಯಾಕ್ ಪಿಗ್. ಈ ಕಡೆ ಹಿತ್ಲು ಬಾಗಲ್ದಾಗ ಹಿಂದಿನ ಸೈಡ್ ನೋಡ್ರಿ ಫ್ರೆಂಡ್ಸ. ಊರ ಕಡೆ ಎಲ್ಲ ಹಿಂಗೆ ಇರ್ತಾವೆ. ಸಿಟಿ ಊರಾಗಂದು ಹೊಲಸು ನೋಡಿದ್ರೆ ನೀವು ಇದು ಮಾಡೋಕ್ಕಾಗಲ್ಲ. ಬಟ್ ಹಳ್ಳಿ ಊರಾಗ ಈ ಥರ ಇದ್ರೂ ಕೂಡ ಮುಂದಿನ ಸೈಡ ನಮ್ಮದೇ ಆದಂಥ ಒಂದು ಜಾಗ ಸ್ವಚ್ಛ ನೀಟಾಗಿರ್ತೈತಿ. ಸಿಟಿ ಕಡೆ ಡ್ರೈನೇಜ್ಗಳು ಇರ್ತಾವೆ. ಒಂದು ಸ್ವಲ್ಪ ಏನಾದರೂ ಅದು ಬ್ಲಾಕ್ ಆಯಿತು ಮಾಡ್ತಂದ್ರೆ ಎಲ್ಲ ಹೊರಗೆ ಬಂದುಬಿಡ್ತೈತಿ. ಬಟ್ ಇಲ್ಲೆಲ್ಲ ಈ ಥರ ಇದ್ದರೂ ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಊರಾಗ ಇದೇ ಇರ್ತೈತಿ. ನಾವಂತೂ ಇದೇ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಈ ಥರದ್ದು ವಾತಾವರಣ ನೋಡಿ ಬಂದವರು. ನಾವು ಎಷ್ಟೇ ನಮ್ಮ ಮನೆ ನೀಟಿರ್ತೀವಿ ಅಂದ್ರೂ ಇದು ನಮ್ಮ ಕೈಯಿಂದ ಇರಂಗಿಲ್ಲ. ನಮ್ಮ ಮನೆದು ನಮ್ಮ ಜಾಗಿಂದ ನಾವು ಮಾಡ್ಕೋತೀವಿ. ಇದು ಗೌರ್ಮೆಂಟ್ದು ಏನು ಅನ್ನೋದು ಇರ್ತೈತಿ, ಇದು ಮುನ್ಸಿಪಾಲ್ಟಿ ಜಾಗ. ಮತ್ತು ಆಮೇಲೆ ನಮ್ಮದೇ ನಾವು ಸ್ವಚ್ಛ ಇಟ್ಕೊಳಕ್ಕೆ ಕೆಲವು ಸಂದರ್ಭದೊಳಗೆ ಆಗ್ತಿರಂಗಿಲ್ಲ. ವಿಡಿಯೋ ನೋಡಿದವ್ರು ಏನೇನೋ ಒಂದು ಸರಿ ಅನ್ಕೋತಿರ್ಬೋದು, ಇನ್ನೆಲ್ಲ ಈ ಥರ ಐತೆ ಅಂತ ಹೇಳಿ. ಜೀವನ ಅಂತಂದ್ರೆ ಇವೆಲ್ಲ ಇರವನೆ. ಮನಸ್ಸಿನ್ಯಾಗ ಮನೆಯೊಳಗೆ ಎಷ್ಟು ಹೊಲಸು ಇಟ್ಕೊಂಡಿರ್ತಾವೆ, ಇನ್ನೊಬ್ರಿಗೆ ಹೆಸರು ಇಡ್ತಿರ್ತಾವೆ ಒಬ್ಬೊಬ್ಬರು. ಅವರು ಹೆಂಡಿ ಮನ್ಯಾಗ ಹುಟ್ಟಿ ಬೆಳೆದು ಬಂದಿರ್ತಾರೆ. ಈಗ ಏನು ಭಾರಿ ಶಿಫಾರಸ್ ಥರ ಮಾಡ್ತಿರ್ತಾರೆ ಕೆಲವರು. ನನಗೆ ಗೊತ್ತೈತೆ ಅವ್ರು ಯಾರು ಅಂತೇಳಿ. ಸೊ ಎಲ್ಲ ಮೊದ್ಲು AC ರೂಮ್ದಾಗ ಹುಟ್ಟಿ ಬೆಳೆದು ಅನ್ನಂಗೆ ಒಬ್ಬೊಬ್ರು ಮಾಡ್ತಿರ್ತಾರೆ ನೋಡ್ರಿ ಫ್ರೆಂಡ್ಸ್. ನಮ್ಮದೆಲ್ಲ ಇದೇ ಥರ ವಾತಾವರಣದಾಗ ನಾವು ಎಂಥ ನನ್ನ ಅಂಥ ಮನೆ ಆದರೂ ನಾವು ಸೊಕ್ಕ ಮಾಡಲ್ಲ.
ನಿನ್ನ ಕೈಯಾಗಿದ್ದು ಫೋನ್ ಕೊಟ್ಟಾಗ ಬಟನ್ ಒತ್ತಂದ್ಮೇಲೆ ಬಟನ್ ಒತ್ತಲಿಲ್ಲ ನೀನು.
ಯಾವುದು?
ವಿಡಿಯೋ ಮಾಡ ಬಂದಾಗ.
ಒತ್ತಿನಲ್ಲ.
ಎಲ್ಲಿ ಒತ್ತಿ? ನಾ ಮಾಡಿದ್ದು ಅಷ್ಟೇ ಐತಿ 20 ಸೆಕೆಂಡಿಂದ.
ಮತ್ತೆ ಇರ್ಬೇಕು ನೋಡು. ನಾ ಕಟ್ ಮಾಡಿ ಮತ್ತೆ ಚಾಲು ಮಾಡೀನಿ.
ಎಲ್ಲೈತಿ ಇದನ್ನ ಒಳ್ಳೆ ನಾ ಮಾಡಿದ್ದು ಹಣ್ಣಿಂದ ಒಳಗೋಗಿಂದ ನೋಡಿ ಮಾಡಿದ್ದು ಎಲ್ಲೈತಿ ನೋಡಿ. ನಾ ಎಷ್ಟು 20 ಸೆಕೆಂಡಿಗೆ ಅಷ್ಟ ಕೊಟ್ಟಿನಿ, ಅಷ್ಟೇ ಐತಿ.
ಮಾತಾಡ್ಯಾರ ಯಾರು ಇದನ್ನು? ಸೌಂಡ್ ಎಲ್ಲೈತಿ? ಇಷ್ಟ ಮಾಡಿ ನಾನು, ಅದು ಭಾಳ ಲೆಂತ್ ಮಾಡಿಲ್ಲ ನಾನು.
20 ಸೆಕೆಂಡ್ ಮಾಡಿ.
ಹ್ಞೂ, ಅದು ನೀನು 4 ನಿಮಿಷದ ವಿಡಿಯೋ ಆಗೈತದು ಮೊದಲಿಂದು. ನೀನು 4 ನಿಮಿಷದ ವಿಡಿಯೋದಾಗ ಐತೆ ನೋಡಿ ನಾ ಮಾತಾಡಿದ್ದೆಲ್ಲ.
ಅಲ್ಲ, ಒಂದು ನಿಮಿಷ ಅಪ್ಪಟ ಮಾಡ್ಬೇಕಿಲ್ಲ.
ಭಾಳ ತನ ಅಲ್ಲೇ ತೊಗೊಂಡಿದ್ವಲ್ಲ, ಒಂದೇ ಕಡೆ ಭಾಳ ಆಗುತ್ತಂತೇಳಿ ಸ್ವಲ್ಪ ಇದು ಮಾಡಿದೆ ನಾನು.
ಏ ಆಂಟಿ, ಮರ.
ಏನೇ ಹೇಳಕ್ಕೆ ಹೋಗಿದ್ದೆ, ಮಿಸ್ ಆಯ್ತು ನೋಡ್ರಿ ಫ್ರೆಂಡ್ಸ್. ತಂಗಿ ಕೆಲಸನೂ ನಾನೇ ಮಾಡಬೇಕು ಬ್ಲಾಗ್ದೊಳಗೆ.
ಮಮ್ಮಿ ಸುಪ್ಲಿ ಗುಟ್ಟ.
ಆ ಏನನ?
ಪುಟ್ಟಿ.
ಆಕಿಗೆ ಒಟ್ಟ ಮೂತಿದ್ರ ಕಾಣ್ಸಂಗಿಲ್ಲ, ಭಾಳ ದದ್ರ ದದ್ರ ಮಾಡ್ಕೊತಾಳ ಆಕಿ.
ಅಲ್ಲ, ಕಿವ್ಯಾಗ ಎಣ್ಣೆ ಹಾಕಿನಿ, ಅದನ್ನ ಸಾವಿರಕ್ಕಿಂದಿಲ್ಲ ನೋಡು.
ಆ ಜರ ಹಿಂಗೆ ಒರ್ಸ್ಕೋಬೇಕಿಲ್ಲ ಸ್ನೇಹ, ಸವರ್ಕೋಬೇಕಿಲ್ಲ. ನೀಟಾಗಿ ಕೆಲಸ ಮಾಡತ್ತಾಳ್ರಿ ನಮ್ಮ ಸ್ನೇಹ ಈ ಸದ್ಯಕ್ಕೆ. ಈ ಸೃಷ್ಟಕ್ಕನಿಂದ ಸ್ನೇಹ ರೀ ಈ ಸದ್ಯಕ್ಕೆ ಹಿರೇ ಮನ್ಸಕ್ಕಂದ್ರ ಅಂದಿಲ್ಲ. ಹಿಂದಿನ ಸೈಡ ನೋಡ್ಕೊಂಬಂದ್ರಿ ಫ್ರೆಂಡ್ಸ, ಏನೋ ಹೇಳಕ್ ಹೊಂಟಿದ್ದೆ, ನಮ್ಮ ಸರ್ ಏನೋ ಮಾತಿನೊಳಗೆ ಮರೆಸ್ಬಿಟ್ಲು ಫ್ರೆಂಡ್ಸ. ಎಲ್ಲ ಇದೇ ಥರದ್ದು ವಾತಾವರಣದಾಗ ಹುಟ್ಟಿ ಬೆಳೆದಾರಿರ್ತಾರ, ಆದ್ರೂ ಅಯ್ಯೋ ಅಯ್ಯೋ ಚೀ ಚೀ ಚಾ ಚಾ ಮಾಡ್ತಿರ್ತಾರ. ಅವ್ರ ಸ್ವಭಾವ ಆ ಥರ ಬದಲಾಯಿಸ್ಕೊಂಡಿರ್ತಾರ, ಬಟ್ ನಾವು ನಮ್ಮ ಸ್ವಭಾವ ಬದಲಾಯಿಸ್ಕೊಂಡಿರಲ್ಲ. ಎಲ್ಲರಿಗೂ ಸ್ವಚ್ಛ ನೀಟ್ ಎಲ್ಲರಿಗೂ ಬೇಕೇ ಇದ್ದೇ ಇರ್ತೈತಿ ನೋಡ್ರಿ. ಈ ಥರ ಎಲ್ಲ ಎಷ್ಟು ಮಸ್ತ್ ಅಂದರೆ ಮಸ್ತ್ ಇರ್ತೈತಿ. ಆದ್ರೆ ನಾವು ಹುಟ್ಟಿ ಬೆಳೆದಿದ್ದು ನಮ್ಮದು ನಮ್ಮತನ ಅನ್ನೋದನ್ನ ನಾವು ಬಿಟ್ಟು ಕೊಡಬಾರ್ದು. ನಾವೇನೇ ಎಷ್ಟೇ ಇಂಪ್ರೂವ್ಮೆಂಟ್ ಆಗಿದ್ರು, ಎಷ್ಟೇ ನಾವು ರೊಕ್ಕ ಗಳಿಸಿದ್ರು, ಎಷ್ಟೇ ನಾವು ದೊಡ್ಡ ದೊಡ್ಡ ಬಂಗ್ಲೆದೊಳಗೆ ನಾವು AC ಹಚ್ಕೊಂಡು ಇರ್ತೀವಂದ್ರೂ ನಮ್ಮತನ ಅನ್ನೋದನ್ನು ಮರಿಬಾರ್ದು. ನಾವಂತರೂ ಎಲ್ಲ ನೋಡ್ರಿ ಎಲ್ಲದ್ರಾಗೂ ಎಲ್ಲಿ ಹೆಂಗೆ ಇರ್ತೀವೋ, ಯಾರ ಮನ್ಯಾಗ ಹೆಂಗೆ ಇರ್ತಾ ಅವ್ರ ಮನೆಗೆ ಹೊಂದ್ಕೊಂಡು ಹಂಗೆ ಇದ್ದು ಬಿಡ್ತೀವಿ ಭಾಳ ಅಂತಂದ್ರೆ ಅದ ಭಾಳ ಬೆಸ್ಟ್ ಅಂತ ನಾ ಅನ್ಕೋತೀನಿ. ಬಟ್ ಮೊದಲಿಂದನೂ ಅದೇ ಥರ ಹುಟ್ಟಿ ಬೆಳೆದವ್ರಿಗೆ ಅದು ಅನುಕೂಲ ಹಾಕಿರಂಗಿಲ್ಲ, ಅದು ಸೂಟ್ ಹಾಕಿರಂಗಿಲ್ಲ, ಅವ್ರದ್ದು ಪರವಾಗಿಲ್ಲ. ಬಟ್ ಅದೇ ಹುಟ್ಟಿ ಅದೇ ಬೆಳೆದು ಅದ್ರಾಗೆ ಸಣ್ಣವ್ರಿಂದ ದೊಡ್ಡವರಾಗಿರ್ತಾರಲ್ಲ, ಈಗ ವರ್ಷ 6 ತಿಂಗಳ ಥರ ಸೋಗ್ ಮಾಡ್ಕೇಸಿ ಇದು ಮಾಡ್ತಿರ್ತಾರಲ್ಲ, ಅದು ಯಾಕೋ ಆ ಥರದ ಸ್ವಭಾವದವ್ರದ್ದು ನನಗೆ ಇಷ್ಟ ಆಗಲ್ಲ.
ನಾಳೆ ಇಸ್ಕೋರಿ ಅಂತ ಹೇಳಿದ್ನ.
ಯಾಕಂದ್ರೆ ನಾನು ಆ ಥರ ಇರಂಗಿಲ್ಲ, ಹಂಗಾಗಿ ನನಗೆ ಆ ಥರ ಇಷ್ಟ ಆಗಲ್ಲ. ಅವ್ರವ್ರದ್ದು ಅವ್ರವ್ರದ್ದು ಇದು ಇರ್ತೈತಿ. ಬಟ್ ಇನ್ನೊಬ್ರಿಗೆ ಹೆಸರು ಇರ್ಬಾರ್ದು ಅಂತ ನಾ ಹೇಳ್ತೀನಿ ಅಷ್ಟೇ. ಈಗ ನಾವು ಹೆಂಗಿರ್ತೀವಿ ಅದು ನನಗೆ ಅಷ್ಟೇ ಗೊತ್ತು. ಅದು ಇನ್ನೊಬ್ರದ್ದು ಲೈಫಿಗೆ ನಾವು ಹಂಗೆ ಹಿಂಗೆ ಅಂತ ಇನ್ನೊಬ್ರಿಗೆ ಹೆಸ್ರು ಇಡೋಕೆ ಹೋಗ್ಬಾರ್ದು. ನಾನು ಈ ಸದ್ಯಕ್ಕೆ ಹಳ್ಳಿ ಊರಾಗ ಹುಟ್ಟಿ ಬೆಳೆದು ನಾ ಅದಿನ ಅಂತಂದ್ರೆ ಅದ್ರದ್ದೆಲ್ಲ ವಾತಾವರಣ, ಆ ಮಂದಿದು ಆ ಒಂದು ಕಲ್ಚರೆಲ್ಲ ನನಗೆ ಗೊತ್ತಿರ್ತೈತಿ. ಸಿಟಿ ಊರಾಗೂ ಅದೀನಿ, ಹಳ್ಳಿ ಊರಾಗ ಅದೀನಿ, ಎರಡೂ ಥರದ್ದು ಹೋಗುತ್ತೆ. ನಾನು ಸಿಟಿ ಊರಾಗ ಇರ್ತೀನಿ ಅಂತೇಳಿ ಈ ಸದ್ಯಕ್ಕೆ ಅಯ್ಯೋ ಹಂಗೆ ಹಿಂಗೆ ಅಂತ ಕೇಸ್ ಅನ್ಕೊಳಕ್ಕೆ ಆಗಂಗಿಲ್ಲ. ಹಂಗೆ ಅನ್ನೋಕೋರು ನಮ್ಮ ಕಡೆ ಹತ್ರ ಕೆಟ್ಟ ಹೆಸರು ಇಡ್ತಾರೆ, ಈ 3 ದಿನದಾಗ 3 ಥರ ಸೋ ಮಾಡ್ತಾವೆ ನೋಡಿಕೆ ಅಂತ ಕೇಸ್ ಹೇಳ್ತಿರ್ತಾರೆ. ಸೊ ಹಾಗಾಗಿ ಇನ್ನೊಬ್ರಿಗೆ ನಾವು ಬೆಟ್ಟು ಮಾಡಿ ತೋರ್ಸೋದಕ್ಕಿಂತ ನಮ್ಮ ಅಷ್ಟಕ್ಕೆ ನಾವು ಇದ್ದು ಬಿಡಬೇಕು. ಇನ್ನೊಬ್ರಿಗೆ ಯಾವ್ದು ಹೆಸರು ಇಡೋಕೆ ಹೋಗ್ಬಾರ್ದು ನೋಡ್ರಿ ಫ್ರೆಂಡ್ಸ್. ಅವ್ರಿಗೇನಾದರೂ ಅನ್ನಕ್ಕೆ ಓದಿ ಮಾಡೋಕೆ ಹೋದೆ ಅಂದ್ರೆ ತಿರ್ಗಾ ನಮ್ಗೆ ಆಗ್ತೈತೆ ಅನ್ನೋದು ಗೊತ್ತಾಗಂಗಿಲ್ಲ ಒಂದೊಂದಕ್ಕೆ. ಏನು ಮಾಡ್ತೀರಿ, ಆ ಥರದ್ದು ಜನ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮಮ್ಮಿ ಬಾಂಡೆ ತಿಕ್ಕಿಲಿ ಇಟ್ಟಾರ ನೋಡ್ರಿ ಫ್ರೆಂಡ್ಸ. ಸ್ನೇಹ ತಿಕ್ಕಾತಿದ್ಲು ನೋಡ್ರಿ, ಎಷ್ಟು ಪಳ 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 ಹೊಳ್ಯಾಕತ್ತಾವು ಬಾಂಡೆ. ದೊಡ್ಡಮ್ಮ ದೊಡ್ಡಮ್ಮ ದಾಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ.
ಚಟ್ನಿ ಕೊಡು.
ಹಾಂ, ನಮ್ಮಪ್ಪ.
ರಾಜ ಕೊತ್ತಂಬರಿ ಬೀಜ ಸಾರಿಗೊಂದು ಸೊಪ್ಪು ನಿಮ್ಗೆ ಹೊಡಿತಾವ.
ಆ
ಹಾಡೈತದಂಗ ಗಿಲ್ಲಿ ಆಡಿದ್ದು.
ಓಹೋ ಹೋ ಹೋ, ಗಿಲ್ಲಿ ಫ್ಯಾನ್ ಅನ್ ನೀವುಗಳು, ಬಿಗ್ ಬಾಸ್ ನೋಡ್ರಿ. ಇಷ್ಟೆಲ್ಲ ಪಪ್ಪಾಯ ಹಣ್ಣು ಹರಿದಿಟ್ಟಾರ ನೋಡ್ರಿ. ನಮ್ಮ ತಂಗಿ ಬ್ಲಾಗ್ದಾಗ ಅದು ಬರುತ್ತಾ ಹರಿದಿದ್ದು. ಸೃಷ್ಟಿ ಏನೋ ಘಮ ಘಮ ವಾಸನೆ ಬರ್ತಲ್ಲ, ಇಲಿಗಳದಾವನ ಇಲಿಗಳು. ಇದು ಈ ರೂಮ್ ಅಂದ್ರೆ ಇಲಿಯ ಸಾಮ್ರಾಜ್ಯ ಅಂತ ಅನ್ಕೋತೀನಿ, ಹೌದಿಲ್ಲ? ಪಪ್ಪಾಯ ನೋಡ್ರಿ, ಒಂದೊಂದಕ್ಕೆ 15-20 ರೂಪಾಯಿ.
ಮಾಡ್ಕೊಡ್ತಾರ ನೀವು ಸಣ್ಣರ ನೀವು
ಬಂದವ ಇವ ಗಂಟೆಪ್ಪ.
ದೊಡ್ಡವರಿಗಿರೋ ನಿಮ್ಮದು ನೀವು ನೀರು ಪಾರು ತಗೊಂಡು ನಿಮ್ಮದು ನೀವು ಮಾಡ್ಕೊಳಕ್ ಬರಲ್ಲ ಸ್ನೇಹಿ.
ಶಾರಾಮನ್ ಕ್ಲಾಸ್ ಚಾಲು ಆಗೈತೆ ಅಲ್ಲಿ.
ಕೊಟ್ಟಿಲ್ಲ, ಕಾದಿಲ್ಲ ಅಂದ್ರೆ ಯಾರು ಮಾಡ್ತಾರ?
ಗಂಗಮ್ಮ ಬಂದಾಳ್ರಿ ನಮ್ಮ ಅಮ್ಮನ ಮೈಯಾಗ. ಏ, ಇನ್ನೂ ಬಂದಿಲ್ಲ ಗಂಗಮ್ಮ. ಸ್ವಲ್ಪ ಈಗ. ಹ್ಞೂ, ಈಗ ಸ್ಟಾರ್ಟ್ ಸಿಂಪಲ್.
ಹಾಕಿ ನೀರು ಮಾಡ್ತಾ ಹುಡುಗರು ಮೈ ತೊಳಿಬೇಕು ಇನ್ನೊಂದು.
ಶಾರಾಮನ್ ಬೈಯೋದು ಕೇಳಕ್ಕ ನಮ್ಮ ಅಜ್ಜ. ಶಾರಾಮ್ ಬೈಯೋದು ಕೇಳಕ್ಕ ನಮ್ಮ ಅಜ್ಜ.
ನಮ್ಮ ಸೃಷ್ಟಿ ಕೈ
ನಮ್ಮ ಮಮ್ಮಿಗೆ ಸದ್ಯಕ್ಕೆ ಹೆಂಗೆ ಸಿಟ್ಟಿ ತರಿಸ್ತೀನಿ ನೋಡ್ರಿ ನಾನು. ಯವ್ವ, ನೀನ ಮೈ ತಕೊಂಡಿಲ್ಲನು?
ಅಯ್ಯಯ್ಯ.
ಒಟ್ಟ ಅವಸರ ಅಂತ ಗೊತ್ತಿಲ್ಲ ನಮ್ಮ ಹೋಗತ್ರ.
ವಟ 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 ಅಂತ ಹೇಳಿ.
ನೋಡ್ರಿ ಇವ್ರು
ಪಲ್ಯ ಮಾಡೀನಿ.
ನಾವ್ ಕಲಿಸಿ ಸಾಲಿ ನಮಗ ಉಲ್ಟಾ
ಮಮ್ಮಿ, ಆಚೆ ಕಡೆ.
ಅಲ್ಲ, ನಾ ತಿಳಕ್ ಮೈ ತಕೊಂಡು ಎಟ್ಟ ತೆಗೈತ್ ಮಮ್ಮಿ, ಈ ಒಟ್ಟ ಬರೀ ಓಡಾಡ್ದ ಓಡಾಡ್ದ.
ಹೌದು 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 ಹೌದು.
ಹಾ.
ಹೌದು ಹೌದು.
ಅಲ್ಲ, ನಾನು ಮೆಕ್ಕಿಕಾಯಿ ಪಲ್ಯ ಮಾಡೀನಿ. ಹಾ.
ನಾನಾ ಹುಡುಗರ್ಗೆ ಉಣ್ಸೀನಿ.
ನಾ ಏನ್ ಇಟ್ಟತನ ಗಿರ್ ಗಿರ್ ಇಟ್ಟೆ ಆಡಕತ್ತಿದ್ದಂತ ಮಾಡಿದೆ.
ಇನ್ನೂ ಜಳಕಿಲ್ಲ ನಿಂದು.
ಅಲ್ಲ, ಇನ್ ಇಟ್ಟತನ.
ಅಲ್ಲ, ಮೈ ಇಲ್ಲ ಕೈ ಇಲ್ಲ, ಬರೀ ಇದ ಮಾಡೋದು ಒಲಿ ಮೇಲೆ ನೀರ್ ಕಾಸೋದು.
ನಾನು ಮೂರ್ ಮಕ್ಕಳದು ಹೊಟ್ಟಿ ಬಟ್ಟಿ ಅಂದೆ ಇಟ್ಟು.
ಏಯ್! ಇವತ್ತ ನಾನು ಸಮಾಧಾನ ಇರ್ಬೋದು, ನಾಳೆ ನಾನು ಜೋರಾಗಬಹುದು, ಏನು ದೊಡ್ಡಗದಲ್ಲ. ಒಂದೊಂದ ಕಾಯಿ ಕಚ್ಚಿ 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 ತಿನ್ನಬಹುದು.
ತಿಂದ್ಬಿಡವ ನೋಡಮ್, ತಿಂದ್ಬಿಡು.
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 ಮುಂದಿನ ಮೂರು.
ಅಲ್ಲಿಂದ ಮುದುಕರಿಗೆ ಕೊಟ್ಟರ ಮೂರು ಕಲ್ಲಡಿಕಿ.
ಆ ಮಮ್ಮಿ, ಮೂರು ಅಲ್ಲ ಅದ್ರಾಗ.
ಈಗ ಹಿಂಗ್ ಹಿಡ್ಕೊಂಡ್ ಹಿಂಗ ಆರಕತ್ತ ಕರ್ಕೊಂಡ್
ಅದಕ್ಕ ಹೇಳ್ತಾರ ಹಿರಿಯರು, ಯಾವಾಗ ಹಲ್ಲು ಹೋಗಿದ್ದು ಅಂತ ಅಷ್ಟು ಮಕ್ಕಳು ಉಣ್ಬೇವ, ಕಡ್ಲಿ ಹುರ್ದಿಟ್ಟು ತಿನ್ಬೇವ, ತಂಗಡಿ ರೊಟ್ಟಿ ಮಾಡಿಟ್ಟು ಉಣ್ಬೇವ. ನಾನು ಏನು ಮಾಡ್ಲೇವ, ಶೇವ್ಗ್ಯಾರ್ನ ಹೋಗ್ಯಾನ, ಶೇವ್ಗ್ಯಾರ್ನ ಹೋಗಿಂದ ಏನು ಮಾಡಲಿ, ಶೇವ್ಗ್ಯಾರ್ನ ಇಲ್ಲ ಹಾಂ ಅಲ್ಲ, ನಮ್ಮ ಅಪ್ಪ ಇಲ್ಲೇ ಅದಾನ, ಶೇವ್ಗ್ಯಾರ ಇಲ್ಲ ಅಂತೇಳಿ ನಮ್ಮ ಅವ್ವ ಎಲ್ಲಿ ಹೋಗಿರ್ಬೇಕು ಅಂತ ಒಂದಿನ ಕರ ಕಂಡೀಷನ್ಗೆ ಹಚ್ಚಿದ್ರಂತ. ಏ ಮಮ್ಮಿ, ಏನಾರ ಉಣ್ಣು ತಿನ್ನು, ನಾನು ಶೇವ್ಗ್ಯಾರ ಇಲ್ಲ ಶೇವ್ಗ್ಯಾರ ಇಲ್ಲ ಅಂತಿ, ಮತ್ತೆ ಅಪ್ಪ ಇಲ್ಲೇ ಅದಾನ, ಅಪ್ಪನ ಕರ್ಕೊಂಡು ಉಣ್ಬೇಕಿಲ್ಲ ನಾನು ಅನ್ಲಂತ. ಅಪ್ಪ ಏನವ ಗಂಗಳದಾಗ ಉಣ್ತಾನ, ನಾ ಬಾಯಾಗ ಉಣ್ಬೇಕು, ಬಾಯಾಗ ಅಲ್ಲ ಇಲ್ಲ, ಏನು ಮಾಡಲಿ ಅಂದ್ಲಂತ. ಹಂಗೆ ಕಡು ತಿನ್ನೋದು ಕಚ್ಚಿ ತಿನ್ನೋದು ಭಾಳ ತಿದ್ದಿಲ್ಲ, ಆದ್ರೆ ನೀವು ನೋಡ್ತಾರಂತ ಸುಮ್ಬಿಟ್ಟಿನ ಅಷ್ಟೇ.
ಅಲ್ಲ, ಈ ಸದ್ಯಕ್ಕೆ ಇಲ್ಲಿ ತಳಗಿನ ಮೂರ್ ಪೀಸ್ ಅದ ನೋಡ್ರಿ ಮಮ್ಮಿ ಹಲ್ಲು, ಅವು ಬರೀ show piece.
ಆತ್ರಿ ನಮ್ಮ ಅವ್ವ.
Show piece, show piece ಅದಾವ್ರಿ ಸದ್ಯಕ್ಕೆ. ನಾವು ಸೃಷ್ಟಿ ಮದುವೆ ಆಗತ್ತ ನಾವು ಹಂಗೆ ಇಲ್ರಿ ಅಂತೇಳಿ ನಾವು ಕಂಟ್ರೋಲ್ ಮಾಡಿ.
ನಾವು
ಅಲ್ಲ, ಮರಿ ಮೊಮ್ಮಗ ಬರತ್ತ ನಾವು ಹಂಗೆ ಇರ್ಬೇಕು.
ಈಗ ಒಂದು ಕೊಡ ನೀರಿಗೆ ಹೋಗ್ಯಾಳ ನಿನ್ನ ಮಗಳು.
ಸ್ನೇಹ, ಈ ಒಂದ್ ತಾಸು.
ಈಕಿ ಮಗಳ ನೀರು ಕಾಸಾಕ ಒಂದು ಕೊಡ ನೀರಿಗೆ ಕಳ್ಸಿನ್ರಿ. ಆಕಿ ಬಸರಿದ್ದಕ್ಕೆ ಹಡದು
ಬಾಣ್ತನ ಆಗಿ
ತೊಟ್ಟಲ್ದಾಗ ಹಾಕಿದ್ದ ಆಕಿ ಒಂದು ಕೊಡ ನೀರು ತಂಬರ್ತಾಳ್ರಿ ಈಗ.
ಅಕ್ಕಿನ ಮಗಳು ಬಾಳ ನಡಿಬೇಕಂದ.
ಇರ್ಲಿ, ಬರ್ಲಿ, ಇವತ್ತಿಲ್ಲ ನಾಳೆ ಬರ್ತಾರಂತೆ.
ಕೊಂಡು ಹೋಗತ್ತೀನಿ ಗಾಡಿ ಮ್ಯಾಗ, ಬಿಡುದಿಲ್ಲ ನನ್ನ ಬಿಡುದಿಲ್ಲ.
ನೀರಿಗೆ ಹೋಗ ಹೆಣ್ಣೆ, ನಿನ್ನೇನ ಬರುತ್ತೀನಿ, ನಿನ್ನಾನೆ ನಿನ್ನ ಕೊಡದಾಣೆ. ನೋಡಿ ತಂತು ಬಗಲಾಗ ಇಟ್ಕೊಂಡು ಹುಡುಗಿ ನೀರು.
ಪಟ್ಟಿಗೆ ಇಟ್ಟಿಲ್ಲ,
ಜೊಟ್ಟಿಗೆ ಮಲ್ಲಿಗೆ,
ತಲೆ ಮೇಲೆ ಜುಟ್ಟಿಲ್ಲ, ಜುಟ್ಟಕ ಮೊದಲ ಮಲ್ಲಿಗಿಲ್ಲ. ಬರೀ ಇದಾಗೈತಿ ನೋಡ್ರಿ ಇಷ್ಟತನ. ಮಕ್ಳಿಗೆ ಮಾತ್ರ ಮಾಡ್ಯಾರ, ನಮಗೂ ಇನ್ನ ಮಾಡಿಲ್ಲ. ಅಯ್ಯೋ, ಸಂಡಸ್ ಕುಂತಾನ ಅಲ್ಲಿ.
ಸ್ನೇಹ ಮೈ ತಕೋತಾಳ್ರಿ, ಅವ್ರ ಅಕ್ಕ ನೀರು ಹಾಕ್ತಾಳ. ನಮ್ಮ ತಂಗಿ ಪಲ್ಯ ಮಾಡ್ಯಾಳ. ಮಸ್ತಾಗಿ ಮೆಕ್ಕಿಕಾಯಿ ಪಲ್ಯ ಮಾಡ್ಯಾಳ್ರಿ, ಭಾರಿ ಆಗತ್ತೆ ಫ್ರೆಂಡ್ಸ್ ಇದು. ಬಿಸಿ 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 ರೊಟ್ಟಿ ಮಾಡ್ತೀನಿ ಸದ್ಯಕ್ಕೆ ನಾನು. ನೀರಲ್ಲಿ ತೆಗಿಲ್ಲ ಅಂತ ಬಿಟ್ಟಿವಿ. ಚಹಾ, ಬ್ರೆಡ್, ಬಿಸ್ಕೆಟ್ ಈ ಥರ ಎಲ್ಲ ತಿಂದೀವಿ. ಬರೇ ಹರಟಿ ಹೊಡೋದು, ಆ ಕಡೆ ಅಡ್ದು ಈ ಕಡೆ ಅಡ್ದು, ಮಕ್ಕಳು ಮಾಡೋದು, ಅವ್ರನ್ನ ಎಳ್ಕೊಂತರದು, ಅವ್ರನ್ನ ಹಿಡಿಯೋದು, ಅವ್ರು ಕಾಯೋದು, ಕಟ್ಟೋದು, ಇದೇ ಆಗೈತೆ ನೋಡ್ರಿ. ನೋಡ್ರಿ, ಒಲಿ ನೀರಲ್ಲಿ ಹಚ್ಚಿರ್ತಾರೆ. ಈ ಥರ ಕಿಚ್ಚಿಗೆ ಲೋಬಾನ್ ಹಾಕ್ಬಿಟ್ರಿ ಮನ್ಯಾಗ ಎಷ್ಟ್ ಚಂದ ರೀ ಸಾಂಬ್ರಾಣಿ ಹೊಗಿ ಗಿಗಿ ಎಲ್ಲ.
ನಮ್ಮದು ಈ ಸದ್ಯ ಸ್ವಚ್ಛ ಭಾರತ ಅಭಿಯಾನ.
ಏನು ಮಾಡ್ತಿ? ಸ್ವಚ್ಛ ಭಾರತ ಅದು
ಸ್ವಚ್ಛ ಭಾರತ ಅಭಿಯಾನ.
ಅಯ್ಯಯ್ಯೋ, ಸ್ವಚ್ಛ ಭಾರತ ಅಭಿಯಾನ ಅಂತ ಇವ ಬರೇ ಅಳಾಕತ್ಬಿಟ್ಟಾನ್ರಿ ಇವ. ಕಿವಿ ನುಸಕತ್ತಂತ ಇವನಿಗೆ. ಮಮ್ಮಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ ದವಾಖಾನಿಗೆ. ನಮ್ಮ ಮನ್ಯಾಗ ಗಂಟಿ ನಡ್ದೈತ್ರಿ ಸದ್ಯಕ್ಕೆ. ಸ್ವಚ್ಛ ಭಾರತ ಅಭಿಯಾನ ನಡ್ದೈತಿ ಇಲ್ಲಿ. ಶೀಶು ಇವೆರಡೇ ನಮಗ ಬಿಜಿ ಕೆಲಸ ಅದಿಲ್ಲವಾ? ಎಳ್ನೀರು ಹೊಡೆದ್ಕೊಳ್ಳ.
ಮಕ್ಕಳು ಅಂದ ಮೇಲೆ ಎಲ್ಲ ಮಾಡಬೇಕು.
ಹಾಗ್ಯಾ?
ನಮ್ಮ ಅವ್ವಾರು ಹೇಳ್ತಾರ್ರಿ ಶಾಸ್ತ್ರ, ಯಾರೋ ಒಬ್ರು ಮಗು ಬೇಕು ಮಗು ಬೇಕು ಅಂತೇಳಿ ದಿನ ಒಟ್ಟು ಕಷ್ಟ ಬಿಟ್ಟು ವ್ರತ ಮಾಡ್ತಿದ್ಲಂತ, ಅಳತಿದ್ಲಂತ, ಎಲ್ಲ ಮಾಡ್ತಿದ್ಲಂತ.
ಅಳ್ಬೇಡಪ್ಪು ಸುಮ್.
ಲಾಸ್ಟ್ ಏ ಇದು ಒಂದ್ ಸ್ವಲ್ಪ ನೀರ ಕೊಡ್ತೀನಿ ತಡಿ. ಲಾಸ್ಟು ವ್ರತ ಮುಗೀತಂತ, ಕಷ್ಟ ಮಾಡಿದ್ಲಂತ ಎಲ್ಲ. ಏನ್ ಅಕ್ಕಿ ಏನ್ ಮತ್ತ ಮಾಡಿಲ್ಲ ಅನ್ನಂಗಿಲ್ಲ, ಎಲ್ಲಾ ತರ ಕಷ್ಟ ಸೋಸಿ ಮಾಡಿದ್ಲಂತ. ಮಾಡೋಣ ಏನಂದ್ಲತ್ತ, ದೇವ್ರು ಲಾಸ್ಟ್ಗೆ ಎಲ್ಲ ಮುಗಿಸಿದ್ನಪ್ಪ ತಂದೆ, ನನಗೆ ನೀವು ನನಗ ಕೊಡೋವಲ್ಲಿ ನೀ ಸಂತಾನ ಬಗ್ಗೆ ನನಗೆ ಮಕ್ಕಳು ಕೊಡು ಅಂತೇಳಿ ಬೇಡ್ಕೊಂಡ್ಲತ್ತ. ಬೇಡ್ಕೊಳ್ಳೋಣ ದೇವ್ರ ಮಾತಾಡಲ್ಲ. ಮತ್ತ ಅವ ಆಯ್ತವ್ವ, ನಿನ್ ಭಕ್ತಿಗೆ ನಾನು ಒಲ್ದಿನಿ, ನಿನ್ ಭಕ್ತಿಗೆ ನಾನು ಒಲ್ದಿನಿ,
ಅಲ್ಲ ಕಥ ಶರಮ್ಮ.
ನಿನ್ ಭಕ್ತಿಗೆ ಇಲ್ಲಿ ನಿನ್ ಭಕ್ತಿಗೆ ಅಲ್ಲ,
ಯಾಕನ ಯಾಕನ ಆಯವ್ವ ನಗು, ಈ ನಗು ಯಾಕ?
ನಿನ್ನ ಭಕ್ತಿಗೆ ನಾ ಒಲ್ದಿನಿ ಅಂತೇಳಿ ದೇವ್ರು ವರ ದೇವ್ರ ಇದು ಮಾಡಿದ್ನಂತ.
ಹ್ಮ್ ಹ್ಮ್ ಹ್ಮ್
ಹೊಂಟಿದ್ಲಂತ ಮನಿಗೆ ಎಲ್ಲ ಲಾಸ್ಟ್ನೇ ದಿನ ಪೂಜೆ ಮುಗಿಸಿ ಹೊಂಟಿದ್ಲಂತ. ಒಂದ್ ದಾರ್ಯಾಗ ಕೂಸು ಇಷ್ಟು ತನ ಸುಂಬಳ ಸೋರ್ಸ್ಕೊಂಡು ಹೇತು ರಂಬ್ರಾಡಿ ಮಾಡ್ಕೊಂಡು
ಹ್ಮ್ ಹಾಂ
ಅಡ್ಡ ನಿಂತಿತ್ತಂತ ಅಳ್ಕೋತ, ಯಮ್ಮ ಯಮ್ಮ ಅಂತ ಕೈ ಮಾಡ್ತಂತ ಕೂಸು.
ಹ್ಮ್ ಹ್ಮ್
ಛೀ ಹೊಲಸೈತವ ಇದು ಹುಡುಗ ಕೂಸು ಅಂತೇಳಿ ಮುಂದೋದ್ಲಂತ.
ಹಾಂ ಹಾಂ
ಮರುದಿನ ಬಂದ್ಲತ್ತ, ದೇವ್ರೇ ನಾ ಇಷ್ಟು 3 ತಿಂಗಳ ನಿನಗೆ ವ್ರತ ಮಾಡಿದ್ನಿ, ನನ್ನ ಸಂತಾನ ಬಗ್ಗೆ ನಾ ಕೊಡ್ಲಿಲ್ಲ ನೀನು, ಹಂಗ ಹಿಂಗ ಅಂತ ಕೇಳಿಲತ್ತ.
ಹಾಂ ಹಾಂ
ದೇವ್ರಂದಂತ, ನಾನ್ ನಿನ್ನೆ ಕೊಟ್ಟಿದ್ನೆ ಹೋಗಂದಂತ,
ಹಾಂ ಹಿಂಗೆ ಅನ್ನಿದು.
ನೀ ಕಾಲಿಲ್ಲೇ ಒದ್ದೋಗಿ ನಾನು ನಿನ್ನೆ ಕೊಟ್ಟಿದ್ನಿ ಅಂದಂತ.
ಹೌದೌದು, ಅದು ಬಂದದ ಖುಷಿಗೆ ನೀ ಮಾಡಿಲ್ಲ, ನೀವು ಮಾಡೋ ಖುಷಿಗೆ ಏನು ಮಾಡ್ತೀಯ ಅಂದ ನಾವ.
ಹಂಗೆ
ನೋಡ, ನಿಮ್ಮ ಅಂಟಿ ಎಷ್ಟು ಮೇಧಾವಿ ಅದಾಳ, ಭಾಳ ಶಾಣ್ಯಾಕದ. ಇವ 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 ಹೆಂಗೆ ಬಂದು ಗುತ್ತಾನೆ ಹೇಳಕ್ ಬರಲ್ಲ, ಭಾಳ ಡೇಂಜರ್ ಅದ ನೀವ. ಇಲ್ಲೊಬ್ಬ ನಮಸ್ತೆ ಸ್ನೇಹಿತರೆ, ನೋಡ್ರಿ ಈಗ ನಮ್ಮೂರಾಗ ಭಾಳ ದಿವಸದ ಮ್ಯಾಗ ತಳಗ್ ಕುಂತು ಕಟ್ಗೆ ಮ್ಯಾಗ ರೊಟ್ಟಿ ಮಾಡತ್ತಿ ನೋಡ್ರಿ. ನಮ್ಮ ಮನ್ಯಾಗ ಈ ಥರ ನಂಗೆ ಮಾಡಕ್ಕೆ ಇಷ್ಟ, ಆದರೆ ಅಲ್ಲಿ ಕಟ್ಗೆ ತರೋದು ಕಷ್ಟ ಅಂತ ಮನೆಗೆ ಹೋದ ಒಲೆ ಹಚ್ಚಕ್ಕೆ ಬರಲ್ರಿ. ಹಚ್ಚಕ್ಕೆ ಚಾನ್ಸ್ ಇತ್ತಂದ್ರೆ ನಾನು ಬಿಡ್ತಿದ್ದಿಲ್ಲ ರೀ ಫ್ರೆಂಡ್ಸ್. ಸ್ವಲ್ಪ ನಮ್ಮ ಗ್ಯಾಲರಿ ದೊಡ್ಡದಿತ್ತಂದ್ರೆ ಅಲ್ಲಿ ಏನಾದರೂ ನಮ್ಮದು ಕಿಚನ್ ಸೆಟ್ ಮಾಡಿಕೊಂಡು ಮಾಡಿಬಿಡ್ತಿದ್ದೆ ವಿಡಿಯೋ.
ನೀವು ಉಪ್ಪಿಟ್ಟು ತಿಂದಿಯೇನು?
ಇರೋದ 2.5 ಫೂಟ್ ಐತಿ.
ಹಾಕ್ಬೇಕ ನಿಮ್ಮ ನಿಂಗ ಉಪವಾಸ ಹಾಕ್ಬೇಕ, ಉಪವಾಸ ಇರ್ಲಿಕ್ಕ.
ಆಂಟಿ ಹಂಗ ನೀರ್ ಹಾಕ್ಬಿಟ್ಲು.
ಜಳಕಕ್ಕ?
ಇಲ್ಲ, ಆ ಉಪ್ಪಿಟ್ಟು ಚಾಟ್ನ.
ಉಪ್ಪಿಟ್ಟಿನಾಗ.
ಯಾಕ?
ಅದು ಸ್ವಲ್ಪ ಉಳಿತಾವ ಚಂದ. ನಾ ತಿನ್ಲಿಕ್ಕಿದ್ದೆ.
ಅವ್ರದು ಹೌದು, ಮತ್ತೆ ಆಂಟಿಗೆ ನೀರು ಹಾಕೋದೊಂದ ರೂಢ ಬಿದ್ದು ಬಿಟ್ಟೈತಿ.
ಏನಂತ ಬೇ?
ಆಕೆ ಉಪ್ಪಿಟ್ಟು ತಿಂತಿದ್ಲ ಅಂತ ಕೊಡ್ಬೇಕಿಲ್ಲ ಹುಡುಗಿಗಾರ.
ಒಂದು ಯಾವ ತುತ್ತು ಉಳ್ದಿಲ್ಲ, ತಳಗ್ ಬಿದ್ದಿದ್ ಬಳದ್ ನಾನ್ ಹಾಕಿನ ಅದ್ರಾಗ.
ನೋಡ್ರಿ, ಎಲ್ಲಾರು ಕುಡ್ದ ಹಿಂಗಾತ ನೋಡ್ರಿ ನಮ್ಮ ಮನಿಯೊಳಗೆ.
ಈಗೆಲ್ಲ ಚಾಡ ಮಾಡ್ಯದಾಳ ಆದ್ರೂ ಒಟ್ಟ.
ಏನ್ ಚಾಡ ಹೇಳಿದ್ಲು ನಿನ್ ಗಂಡಗ್ ಹೋಗಿ?
ಗಂಡಗೆಲ್ಲ ನನಗ ಕೇಳ ನೀ ಅಂತ ತಳಗ್ ಬಿದ್ದಿದ್ದ ಹಾಕಿಲ್ಲ ಅದ್ರಾಗ ಅಂತ ಹೇಳಿ ನೀಟೇ ಐತ ಅದ್ರಾಗ.
ಸ್ವಲ್ಪ ಹಿಂಗೆ ಚರ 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 ನಾದ್ಕೋಬೇಕು ನೋಡ್ರಿ ರೊಟ್ಟಿ ಹಿಟ್ಟ, ಅಂದ್ರೆ ರೊಟ್ಟಿ ಚಂದ ಬರ್ತಾವ. ಜಿಗಿ ಹಾಕೊಂಡಿನ್ರಿ, ಭಾಳ ದಿನ ಆಗಿತ್ತು ನಮ್ಮ ಮಮ್ಮಿ ಬೇಯಿಸಿಟ್ಟು ಅಂತೇಳಿ. ಇವೇ ಜೋಳ ನೀವು ಒಂದು ಸ್ವಲ್ಪ ಬಂದು
ಹ್ಞೂ.
ಇವನು ಮುಕ್ಕೊತಾನ ಅವನು ಮುಕ್ಕೋತಾನ ಸರಿ ಅಂತಂದ್ರೆ ನಡ್ಬಾರ್ಕ ಬಂದು.
ಪುಂಡಿ ಪಲ್ಯ ತಂಗುಡ್ ರೊಟ್ಟಿ ಪುಂಡಿ ಪಲ್ಯ ತಿನ್ನುವಾಗ ಚಲೋ ಇತ್ತು ಅಂತೇಳಿ ತಂಗುಡ್ ರೊಟ್ಟಿನ ಬೇಷ್ ನೋಡ್ರಿ. ಈಗ ಮದ್ವೆ ಟೈಮ್ದಾಗ ನಮ್ಮ ತಂಗುಡ್ ರೊಟ್ಟಿನೇ ಗತಿ. ಮನ್ಯಾಗ ಮಾಡೋದಾಗಲ್ಲ ರೊಟ್ಟಿ ಚಪಾತಿ ಒಮ್ಮೆ ಅಂತೇಳಿ ಹಿಟ್ಟು ಹಾಕಿರ್ತಾರೆ ರೀ ಅದಕ್ಕಂತೇಳಿ. ಎಲ್ಲಾರು ಕೊಡೋರು ಕೊಟ್ಟಿರ್ಬೇಕು ಸೃಷ್ಟಿ ಈಗ.
ಅಯ್ಯ, ಮುಗ್ದಿರ್ಬೇಕು ಎಲ್ಲರದು.
ಹೌದಿಲ್ಲ?
ಹ್ಞೂ.
ಈಗ ಅವಾಗಿನಂಗೆ 10-12 ದಿನ ಯಾರು ಇಟ್ಕೊಳಂಗಿಲ್ಲ ರೊಟ್ಟಿ ಹಿಟ್ಟ.
ಯಾವಾಗ ಮೊದ್ಲು ಕೊಟ್ಟು ಬಂದೇವು ಅನ್ನಂಗೆ ಆಗೈತೆ ಅವ್ರಿಗೆ.
ಹ್ಞೂ, ನಾವು ಅವಾಗ್ರಿ ನಮ್ಮ ಮದ್ವೆಗಾಗಲಿ ಇಲ್ಲ ಬೇರೆದವ್ರ ಮದ್ವೆಗಾಗಲಿ ನಮ್ಗೆ ಹಿಟ್ಟು ಹಾಕ್ತಿದ್ರಲ್ಲ ಮೊದಲ, ಪಟ್ ಅಂತ ಮಾಡ್ಕೊಡ್ತಿರೋದು ಕಡಿಮೆ. ಹೋಲ್ ಬಿಡಿ, ಇನ್ನ 8 ದಿನ ಐತೆ ಮದ್ವೆ, 4 ದಿನ ಐತೆ ಮದ್ವೆ, ಹಿಂಗೆ ಲೇಟ್ ಮಾಡ್ಕೋತ ಆಮೇಲೆ 2 ದಿನ 3 ದಿನ ಮದ್ವೆ ಇರತ್ತಲ್ಲಿ ಹೋಗಿ ಕೊಟ್ಟು ಬರ್ತಿತ್ತು. ಸೊ ಇವಾಗ ಇವತ್ತು ಹಾಕಿದ್ರಂದ್ರ ಏ ಹಿಟ್ಟು ಎಲ್ಲಿ ಇಟ್ಕೊಂಡ್ ಕುಂದ್ರದೇ ಅವ್ರದಂತೆ ಪಟ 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 ಮೊದಲು ಮಾಡಿಕೊಟ್ಬಿಡ್ತಾರೆ. ತಲೆ ಮ್ಯಾಗ ಒಜ್ಜಿ.
ಮೊನ್ನೆ ರಾತ್ರಿ ಹೋಗಿ ಹಾಕಿ ಬಂದೀವಿ.
ಮರ್ದಿನ ಚಾಲೂನ.
ದೊಡ್ಡವ ಮಮ್ಮಿ ಹೋಗಿ ಹಾಕಿ ಬಂದಾರ.
ಹಾಂ,
ಮರುದಿನ ಮುಂಜಾನೆ ಬಂದಾರ ತಗೊಂಡು.
ನೋಡಿ ಏನು ಮಾಡ್ತೀವಿ, ಯಾವಾಗಾರ ಮಾಡಿರ್ಬೇಕು ರೊಟ್ಟಿನ ಎದ್ದು.
ಹ್ಞೂ.
ಕೆಲ್ಸಕ್ಕೆ ಹೋಗೋರು ಇರ್ತಾರಲ್ರಿ, ಹಿಂಗೆ ಇದಾಗುತ್ತಂತೇಳಿ ಕೊಡೋರು ಕೊಟ್ಬಿಡ್ತಾರೆ ಮಾಡಿ. ಈಗ ಎಲ್ಲರಿಗೆ ಬಿಸಿ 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 ರೊಟ್ಟಿನ ಮಾಡಿ ಕೊಟ್ಬಿಡ್ತೀನಿ ರೀ ನಾನು. ಓಕೆ, ಬಾಯ್. ಓಂ ಪುಟ್ಟ ಮುಕ್ಕೊಣನ್ರಿ, ಶ್ರೀ ಪುಟ್ಟ ಹೊರಗೆ ಆಡತ್ತನ, ಸ್ನೇಹ ಅದು ಸ್ನೇಹ ಸೃಷ್ಟಿ ಒಳಗೆ ಕೂತಾರ. ಊಟ ಆತು, ಎಲ್ಲರಿಗೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟೆ. ಸರನು ಊಟ ಮಾಡಿ ಎರಡು ಒಗ್ಗರಣೆದ್ದು ಒಗ್ಗರಣೆ ಹಾಕತ್ತಾಳ್ರಿ. ಶೇಂಗಾ ಚಟ್ನಿ, ಎಣ್ಣೆ ಮತ್ತು ಮೆಕ್ಕಿಕಾಯಿ ರೀ, ಜವಾರಿ ಮೆಕ್ಕಿಕಾಯಿ ಪಲ್ಯ ಭಾರಿ ಮಸ್ತ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಯಾರಿಗೆ ಈ ಥರ ಊಟ ಇಷ್ಟ ಆಗುತ್ತೋ ಕಮೆಂಟ್ ಮಾಡಿ ಹೇಳ್ರಿ. ಕೆಂಪು ಚಟ್ನಿ ಇದ್ರೆ ಭಾರಿ ಆಕಿತ್ತು. ನಮ್ಮ ಮೊನ್ನೆ ಅಡ್ವೆಂಚರ್ಗೆ ಬಿಟ್ಟು ಬಂದೀನಿ ರೀ. ಅಗಸಿ ಚಟ್ನಿ ಇತ್ತು, ನಾ ಶೇಂಗಾ ಚಟ್ನಿ ಹಾಕ್ಕೊಂಡೀನಿ. ಊಟ ಮಾಡಮ್ ಬರ್ರಿ.